Hi friends, welcome back to my YouTube channel Gaayethri cooking videos and vlogsಗೆ ಸ್ವಾಗತ ಸ್ನೇಹಿತರೆ. ಇವತ್ತು ನಾನು ನಿಮ್ಮ ಮುಂದೆ ಒಂದು ವ್ಲಾಗನ್ನು ಶೇರ್ ಮಾಡ್ಕೊತಾ ಇದ್ದೀನಿ. ಅದು ಯಾವುದು ಅಂತಂದೇಳಿ ನೀವು ಈಗಾಗಲೇ ಫೋಟೋಸ್ ನೋಡಿಬಿಟ್ಟು ನೀವು ಗೆಸ್ ಮಾಡಿರ್ಬೋದು ಎಲ್ಲಿಗೆ ಹೋಗಿದ್ದಾರೆ ಗಾಯತ್ರಿ ಅಂತ ಹೇಳ್ಬಿಟ್ಟು. ಎಕ್ಸಾಕ್ಟ್ಲಿ ಕರೆಕ್ಟ್ ಸ್ನೇಹಿತರೆ, ನಾವೀಗ ಎಲ್ಲಿಗೆ ಹೋಗಿದ್ದೀವಿ ಅಂತಂದು ಹೇಳಿದರೆ ನಾವು ತುಂಗಭದ್ರಾ ಕಡಲ ತೀರ ಅಂದರೆ ತುಂಗಭದ್ರಾ ನದಿಯ ಹತ್ತಿರ ಅಂತಲೇ ನಾವು ಹೇಳ್ಬೋದು. ಏನಕ್ಕೆ ಹೋಗಿದ್ದೀವಿ ಅಂತಂದು ಹೇಳ್ಬಿಟ್ಟು ಇವಾಗ ನಾನು ಮುಂದೆ ಹೇಳ್ತೀನಿ ಸ್ನೇಹಿತರೆ. ಇವಾಗ ನೋಡಿ, ನಾವು ಆಟೋದಲ್ಲಿ ಎಲ್ಲರೂ ಹೋಗ್ತಾ ಇದ್ದೀವಿ ನಮ್ಮ ಫ್ಯಾಮಿಲಿ ಸಮೇತ. ನಮ್ಮ ಕುಟುಂಬ ಏನಿದೆಯಲ್ಲ, ನಮ್ಮ ಕುಟುಂಬ ಅಂದರೆ ನಮ್ಮ ನಮ್ಮದು ಜಾಯಿಂಟ್ ಫ್ಯಾಮಿಲಿನೂ ಹೌದು, ಹಂಗೆ ಅಂದರೆ ಡಿವೈಡೂ ಆಗಿದ್ದೀವಿ. ಹಂಗಂದ್ಬಿಟ್ಟು ಎಲ್ಲ ಫಂಕ್ಷನ್ಗಳಲ್ಲಿ ನಾವೆಲ್ಲ ಕೂಡ್ಕೊಂಡು ಎಲ್ಲಿಗೆ ಹೋದ್ರೂ ಒಂದೇ ಗುಂಪಾಗಿ ಹೋಗ್ತೀವಿ, ಒಂದೇ ಗುಂಪಾಗಿ ಬರ್ತೀವಿ. ನಾವು ಎಲ್ಲದರಲ್ಲಿ ಗುಂಪು ಗುಂಪಾಗಿ ಸೆಲೆಬ್ರೇಷನ್ ನಾವು ಮಾಡ್ತೀವಿ ಅಂತಲೇ ನಾವು ಹೇಳ್ಬೋದು. ನೋಡಿ, ಇದೇ ತುಂಗಭದ್ರಾ ನದಿ ಅಂತಂದು ಹೇಳ್ತೀನಿ ಸ್ನೇಹಿತರೆ ನಾನು. ಡ್ಯಾಮ್ ಅಂತಂದು ಇದು ಪ್ರಸಿದ್ಧಿಯಾಗಿದೆ. ಇಲ್ಲಿ ಎಲ್ಲರೂ ಡ್ಯಾಮ್ ನೋಡಲಿಕ್ಕೆ ತುಂಬ ಸಾಕಷ್ಟು ಜನ ಸುತ್ತಮುತ್ತ ಇರ್ತಕ್ಕಂಥ ಜನರು ಬರ್ತಾರೆ ಇಲ್ಲಿಗೆ. ಇದು ಒಂದು ಸುಂದರ ವಾತಾವರಣ ಅಂತಲೇ ನಾವು ಹೇಳ್ಬೋದು ಸ್ನೇಹಿತರೆ. ವಾತಾವರಣ ಅನ್ನೋದಕ್ಕಿಂತ ಹೆಚ್ಚಾಗಿ ಆ ಕಣ್ಣಿಗೆ ಆ ನೋಡೋದಕ್ಕೆ ಒಂದು ಚೆಂದ. ಇವಾಗ ನೋಡಿ, ಲಕ್ಷ್ಮಿ ಹಾಯ್ ಮಾಡ್ತಿದ್ದಾಳೆ, ಹಾಗೆ ಈ ಕಡೆ ಶಾಂತ ಹಾಯ್ ಮಾಡ್ತಿದ್ದಾಳೆ, ಈ ಕಡೆ ಭೂಮಿ ಹಾಯ್ ಮಾಡ್ತಿದ್ದಾಳೆ. ಆಟೋದಲ್ಲಿ ಹೋಗ್ತಿದ್ದೀವಲ್ಲ ನೋಡಿ. ಇವೆಲ್ಲ ಇವಾಗೆಲ್ಲ ನೇತ್ರ ಹಾಗೂ ನಮ್ಮ ಅಕ್ಕ ಸಿಸ್ಟ್ರು ಹಾಯ್ ಮಾಡ್ತಿದ್ದಾರೆ. ಈ ಕಡೆ ಬಂದ್ಬಿಟ್ಟು ಅವನಿಗೆ ಚೋಟುಗೆ ಹೇಳ್ತಿದ್ದೀವಿ, ಅವನು ರೋಡ್ ಕಡೆನೇ ಗಮನ ಇದೆ ಅವನಿಗೆ. ನೋಡಿ ಸ್ನೇಹಿತರೆ, ಇವಾಗ ನಾವು ಸದ್ಯ ನಾನು ಹಾಯ್ ಮಾಡ್ತಾಯಿದ್ದೀನಿ ಇವಾಗ ನಿಮಗೆಲ್ಲರಿಗೆ ಹಾಯ್ ಸ್ನೇಹಿತರೆ ಅಂತ ಹೇಳ್ಬಿಟ್ಟು. ನಾನು ರೀಲ್ ಇಲ್ಲಿ ಮನೆಗೆ ಬಂದುಬಿಟ್ಟೆ ನಾನು ವಾಯ್ಸ್ ಕೊಡಬೇಕು. ಆ ಗಾಳಿಗೆ ಆ ಇದಕ್ಕೆ ಸೌಂಡಿಗೆ ನಮಗೆ ರಿಯಲ್ ವಾಯ್ಸ್ ಕೇಳಿಸೋದಕ್ಕೆ ಆಗೋದಿಲ್ಲ ಸ್ನೇಹಿತರೆ. ನಾನಿನ್ನೂ ಮೈಕನ್ನು ತೊಗೊಂಡಿಲ್ಲ, ಹಂಗಾಗ್ಬಿಟ್ಟು ನಾನು ಮನೆಗೆ ಬಂದೆ ವಾಯ್ಸ್ ಓವರ್ ಕೊಡಬೇಕು. ಇದೇ ನೋಡಿ ತುಂಗಭದ್ರಾ ಜಲಾಶಯ, ತುಂಗಭದ್ರಾ ಡ್ಯಾಮ್ ಅಂತ ಹೇಳ್ಬೋದು. ಇಲ್ಲಿ ನೋಡಲಿಕ್ಕೆ ಸಾಕಷ್ಟು ಜನ ಸಂಖ್ಯೆಯಲ್ಲಿ ಇಲ್ಲಿ ಬರ್ತಾರೆ. ಹಾಗೆ ನೋಡಿ, ಕಡೆಗೆ ಹೊರಗಡೆ ಬಂದರೆ ಇಲ್ಲಿ ಮೀನು ಫಿಶ್ ಕೌಂಟ್ರ್ಗಳನ್ನು ಮಾಡಿದ್ದಾರೆ. ಫ್ರೆಶ್ ಫ್ರೆಶ್ ಮೀನುಗಳು ಸಿಗ್ತಾವಂತಲೇ ಹೇಳ್ಬೋದು ಡ್ಯಾಮಿನವು. ಆಲ್ಮೋಸ್ಟ್ ಅಲ್ಲಿ ಸಾಕಷ್ಟು ಜನ ಇಲ್ಲಿ ಫಿಶನ್ನು ತೆಗೆದುಕೊಂಡು ಹೋಗ್ತಾರೆ ಸ್ನೇಹಿತರೆ. ನಾವು ಶ್ರಾವಣ ಮಾಸ ಆಗಿರೋದ್ರಿಂದ ನಾವು ಫಿಶನ್ನು ತಿನ್ನೋದಿಲ್ಲ, ಹಾಗಾಗಿಬಿಟ್ಟು ನಾವು ಹೋಗ್ತಾ ಇದ್ದೀವಿ ಒಳಗೆ. ಒಳಗೆ ಅಂತಂದಂದರೆ ಆಂಜನೇಯ ಸ್ವಾಮಿಯನ್ನು ನಾವು ಏನಕ್ಕೆ, ಹೌದು ಟಾಪಿಕ್ ನಾನು ನಿಮಗೆ ಹೇಳಿಲ್ಲ, ಇವಾಗ ಇವಾಗ ಹೇಳ್ತೀನಿ ನೋಡಿ. ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಶ್ರಾವಣ ಮಾಸದ ಮೂರನೇ ಶನಿವಾರ ಅಥವಾ ನಾಲ್ಕನೇ ಶನಿವಾರ ನಮ್ಮ ಅಮರಾವತಿಯಲ್ಲಿರ್ತಕ್ಕಂಥ ಆಂಜನೇಯ ಸ್ವಾಮಿಯನ್ನು ಒಳಗೆ ಕರೆದುಕೊಂಡು ಹೋಗ್ತಾರೆ ಸ್ನೇಹಿತರೆ. ಹಿರಿಯರೆಲ್ಲ ಸೇರ್ಕೊಂಡ್ಬಿಟ್ಟು ಅದನ್ನು ಪ್ರತಿ ವರ್ಷವೂ ಕರೆದುಕೊಂಡು ಹೋಗ್ತಾರೆ. ನಾವು ಈ ವರ್ಷ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ.
ನೋಡ್ಕೊಂಡು ಬರೋಣ, ಅಲ್ಲಿ ಏನು ಮಾಡ್ತಾರೆ, ಹೇಗೆಲ್ಲ ದೇವ್ರನ್ನ ಶುಚಿ ಮಡಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಾವು ನೋಡಿಕೊಂಡು ಆ ದೃಶ್ಯವನ್ನು ಕಣ್ ತುಂಬ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಆದರೆ ಬೇರೆ ಹೊಳಿ ದಂಡೆಯಲ್ಲೆಲ್ಲ ಸ್ನೇಹಿತರೆ, ಹಾಗಾಗ್ಬಿಟ್ಟು ನೋಡಿ ಇಷ್ಟು ಫ್ಯಾಮಿಲಿ, ಇಷ್ಟು ದೊಡ್ಡ ಕುಟುಂಬ ನಮ್ಮದು ಹೋಗಿದೆ ಅಲ್ಲಿಗೆ. ನೋಡಿ ಹಿರಿಯರೆಲ್ಲ ಸೇರಿಕೊಂಡು ಅಲ್ಲಿ ದೇವರನ್ನು ಪಲ್ಲಕ್ಕಿಯಲ್ಲೇ ಕೂರಿಸ್ಕೊಂಡು ಬಂದು ಬಂದಿರ್ತಾರೆ. ಪಲ್ಲಕ್ಕಿಯನ್ನು ಮ ಪಲ್ಲಕ್ಕಿಯಲ್ಲೆಲ್ಲ ವಿಗ್ರಹ ಇರುತ್ತೆ, ಶ್ರೀ ಬಜರಂಗಿ ಆಂಜನೇಯ ಸ್ವಾಮಿದು ವಿಗ್ರಹನ ಮಡಿ ಮಾಡಿಬಿಟ್ಟು ಅದನ್ನೆಲ್ಲ ಪೂಜೆ ಮಾಡಿಬಿಟ್ಟು ಅದಕ್ಕೆಲ್ಲ ಪಲ್ಲಕ್ಕಿಯೆಲ್ಲ ಅದನ್ನು ಕೂರಿಸ್ಬಿಟ್ಟು ಕರೆದುಕೊಂಡು ಹೋಗ್ತಾರೆ. ಈ ಕಡೆ ಬಂದುಬಿಟ್ಟು ಎಲ್ಲ ಫೋಟೋಸ್ಗಳು ಎಲ್ಲ ವೀಡಿಯೋಸ್ಗಳೆಲ್ಲ ತೆಗಿತಾವ್ರೆ ಎಲ್ಲರೂ. ಈ ಕಡೆ ನಮ್ಮ ತಮ್ಮ ಒಬ್ಬರು, ಆ ಮಗು ಅಳ್ತಾ ಇತ್ತು, ಆ ಸೌಂಡಿಗೆ ಸುಮ್ಮನಾಗುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿ ನಿಂತ್ಕೊಂಡು ವೀಡಿಯೋ ಅಥವಾ ಫೋಟೋನ ತೆಗೆಸ್ಕೊತಾವ್ರೆ. ಫೈನಲಿ ನಾವೀಗ ಎಲ್ಲರೂ ಫೋಟೋಕ್ಕೆ ನಿಂತ್ಕೊಂಡಿವಿ ಸ್ನೇಹಿತರೆ. ಅಲ್ಲಿ ಪಲ್ಲಕ್ಕಿ ಉತ್ಸವ ಮುಂದೆ ಸಾಗಿತ್ತು, ನಾವು ಈ ಕಡೆ ಬರೋಣ ಅಂತ ಹೇಳ್ಬಿಟ್ಟು ಮನೆ ಕಡೆ ಇವಾಗೆಲ್ಲರೂ ಫೋಟೋಕ್ಕೆ ನಿಂತ್ಕೊಂಡಿದ್ವಿ ಹೊಳೆಯಲ್ಲಿ. ನೋಡಿ ಇವಿಷ್ಟು ಫೋಟೋವನ್ನು ನಾವು ತೆಗೆಸ್ಕೊಂಡ್ವಿ ಸ್ನೇಹಿತರೆ. ಇವಾಗ ನಾವು ಪಲ್ಲಕ್ಕಿ ನಮ್ಮ ಊರು ತಲುಪೋದ್ರೊಳಗಾಗಿ ನಾವು ಬಂದುಬಿಟ್ಟು ಮನೆಯಲ್ಲಿರ್ತಕ್ಕಂಥ ಕೆಲಸವನ್ನು ಮಾಡ್ಕೊಂಬಿಟ್ಟು ನಾವು ಪಲ್ಲಕ್ಕಿ ಉತ್ಸವದಲ್ಲಿ ಭಾಗಿಯಾಗಬೇಕು. ಹಾಗಾಗ್ಬಿಟ್ಟು ನಾನು ಆ ಪಲ್ಲಕ್ಕಿ ಉತ್ಸವದ ವಿಡಿಯೋನ ನಾನು ಮಾಡಲಿಕ್ಕಾಗಿಲ್ಲ ಸ್ನೇಹಿತರೆ ಗಲಾಟೆಯಲ್ಲಿ. ಇವಾಗ ನೋಡಿ ನಮ್ಮ ಫೋಟೋಸ್ಗಳೆಲ್ಲ ನಾನು ಇಲ್ಲಿ ಶೇರ್ ಮಾಡ್ಕೊತಾ ಇದ್ದೀನಿ. ಇಷ್ಟು ಇವತ್ತಿನ ಲಾಗಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ಸ್ಗಳನ್ನು ಹಾಕಿ ಅಂತ ನಾನು ಕೇಳ್ಕೊತೀನಿ. ಬಾಯ್ ಸ್ನೇಹಿತರೆ.